Hello all, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಝರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ದು ವರಮಹಾಲಕ್ಷ್ಮಿ ಆಫರ್ ಶುರುವಾಗಿದೆ ಇವತ್ತಿಂದ. ತುಂಬಾನೇ ಒಳ್ಳೆ ಸ್ಟಾರ್ಟಿಂಗ್ ರೆಸ್ಪಾನ್ಸ್ ಇದೆ. ಸೊ ಆನ್ಲೈನ್ ಕಸ್ಟಮರ್ಸ್ಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಇದನ್ನ. ಸೊ ನಿಮಗೆ ಅದರ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ, ಓಪನ್ ಪಿಕ್ ಕಳಿಸ್ತಾರೆ. ನಾನು ಯಾವುದು ಓಪನ್ ಪಿಕ್ಕಲ್ಲಿ ಕೊಡ್ತಾ ಇಲ್ಲ. First one, mustard yellow and pink. ಇದೆಲ್ಲ ಪ್ಯೂರ್ ಝರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. 20ರಿಂದ 40,000 ರೂಪಾಯಿ ರೇಂಜಲ್ಲಿ ಇರುತ್ತೆ. ಸೊ ಫಸ್ಟ್ ಒನ್ ಇದು. ಸೆಕೆಂಡ್ ಒನ್ ಪಿಸ್ತಾ ಗ್ರೀನ್ಗೆ lavender colour, ink blue, ink ಬ್ಲೂಗೆ green colour. ಎಲ್ಲ ಪ್ಯೂರ್ ಝರಿ ಆಗಿರುತ್ತೆ. ನಿಮಗೆ ಒಂದು 20-25 ಸಾವಿರ ರೂಪಾಯಿಂದ 40,000 ರೂಪಾಯಿವರೆಗೂ ಪ್ರೈಸ್ ರೇಂಜ್ ಇದು. ಸೊ ಇದು pink single colour, light blue and winish purple, light pastel ಗ್ರೀನ್ಗೆ dark green, light baby pink ಬರುತ್ತೆ, ಅದಕ್ಕೆ ನೆವಿ ಬ್ಲೂ. ಇದು ಲೈಟ್ ಪಿಂಕ್ಗೆ purple, beige purple, peacock, orange pink, dark green, sea green, off ವೈಟ್ಗೆ wine. So ಇಷ್ಟು ಕಲರ್ಸು ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಇದೆ. ಇದೆಲ್ಲ ಪ್ಯೂರ್ ಝರಿ ಹ್ಯಾಂಡ್ಲೂಮ್ ಕಾಂಜೀವರಮ್ಸ್ ಆಗಿರುತ್ತೆ. ನಿಮ್ಗೆ ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.